ನಮಸ್ಕಾರ ಎಲ್ರಿಗೂ, ನಾನು ಹರೀಶ್. ನೀವು ನೋಡ್ತಿದ್ದೀರಾ LNT Kannada. ನೋಡ್ತಾ ಇದ್ದೀರಾ, ಎರಡು ಸ್ಟಾರ್ಟರ್ಗಳಿದ್ದಾವೆ. ಈ ಎರಡು ಸ್ಟಾರ್ಟರ್ಗಳು ಕೂಡ ಸಿಂಗಲ್ ಫೇಸ್ನ 2 HP starter ಇದು. ಈ ಸ್ಟಾರ್ಟರ್ನಲ್ಲಿ ಬರೀ ಕೆಪಾಸಿಟರ್ ಮಾತ್ರ ಇದೆ, 3 ಕೆಪಾಸಿಟರ್ಗಳಿದ್ದಾವೆ. ಹಾಗೆ ಈ ಸ್ಟಾರ್ಟರ್ನಲ್ಲಿ 3 ಕೆಪಾಸಿಟರ್ ಹಾಗೇನೆ ಒಂದು ಕಾಂಟ್ಯಾಕ್ಟರ್ ಇದೆ. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ವಾ, ಇದು ಕಾಂಟ್ಯಾಕ್ಟರ್. ಇದರಲ್ಲಿ 3 ಕೆಪಾಸಿಟರ್ ಇದೆ, ಒಂದು ಕಾಂಟ್ಯಾಕ್ಟರ್ ಇದೆ. ಇದರಲ್ಲಿ 3 ಕೆಪಾಸಿಟರ್ಗಳು ಮಾತ್ರ ಇದೆ, ಇದರಲ್ಲಿ ಕಾಂಟ್ಯಾಕ್ಟರ್ ಇಲ್ಲ. ಅಂದ್ರೆ ಎರಡು ಸ್ಟಾರ್ಟರ್ ಕೂಡ ಸಿಂಗಲ್ ಫೇಸ್ನ 2 HP starter, ಅಂದ್ರೆ 2 HP ಮೋಟರ್ನ ರನ್ ಮಾಡುವಂತ ಸ್ಟಾರ್ಟರ್ಗಳಿದ್ದು. ಆದ್ರೆ ಇದರಲ್ಲಿ ವ್ಯತ್ಯಾಸ ಏನು? ಇದರಲ್ಲಿ ಕೆಪಾಸಿಟರ್ ಇದ್ರೆ ಇದರಲ್ಲಿ ಕಾಂಟ್ರಾಕ್ಟರ್ ವಿತ್ ಕೆಪಾಸಿಟರ್ ಇದೆ. ಹಾಗಾದ್ರೆ ಈ ಎರಡು ಕೆಲಸ ಹೇಗೆ ಮಾಡುತ್ತೆ, ಏನು ವ್ಯತ್ಯಾಸವೇನು ಅಂದ್ರೆ ಕಾಂಟ್ಯಾಕ್ಟರ್ ಸ್ಟಾರ್ಟರ್ಗೂ ಹಾಗೆ ಕೆಪಾಸಿಟರ್ ಸ್ಟಾರ್ಟರ್ಗೂ ಇರುವಂತ ವ್ಯತ್ಯಾಸ ಏನು? ಇವತ್ತಿನ ವಿಡಿಯೋದ ಮಾಹಿತಿ ಇದೆ ಸ್ನೇಹಿತರೆ. ಯಾರೆಲ್ಲ ಮೊದಲನೇ ಸಾರಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇನೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೇನೆ ನಮಗೆ ಒಂಥರ ಸಪೋರ್ಟ್ ಅಲ್ವಾ, ಒಂಥರ ಅಲ್ಲ ಸಪೋರ್ಟೇ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿದ್ರೆ ನಮಗೂ ಕೂಡ ಒಂಥರ ಏನೋ ಮುಂದಕ್ಕೆ ಇನ್ನೂ ಹೆಚ್ಚೆಚ್ಚಿನ ವೀಡಿಯೋಗಳನ್ನ ಮಾಡಬೇಕು ಅಂತೇಳಿ ಉತ್ಸಾಹ ಬರುತ್ತೆ, ಒಳ್ಳೊಳ್ಳೆ ಮಾಹಿತಿ ಕೊಡುವಂಥ ವೀಡಿಯೋಗಳನ್ನ ಮಾಡಬೇಕು ಅಂತೇಳಿ ಉತ್ಸಾಹ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿ. ಅವಾಗ ನಾನು ಅಪ್ಲೋಡ್ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತೆ. ಯಾವುದೇ ವಿಡಿಯೋನು ಕೂಡ ಮಿಸ್ ಆಗದೆ ನೀವು ನೋಡ್ಬೋದು. ಅಂದರೆ ಒಳ್ಳೊಳ್ಳೆ ಮಾಹಿತಿ ಇರುವಂಥ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಅದು ನಿಮಗೆ ಬರುತ್ತೆ, ನೀವು ತಪ್ಪದೆ ನೋಡ್ಬೋದು. ಬನ್ನಿ, ತಡೆಯೋಕೆ ಈ ಎರಡರ ಮಧ್ಯೆ ಇರುವಂಥ ವ್ಯತ್ಯಾಸ ಏನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಕಾಂಟ್ಯಾಕ್ಟರ್ ಸ್ಟಾರ್ಟರ್ ಬಗ್ಗೆ ನೋಡ್ಕೊಂಡ್ಬಿಡೋಣ. ನೋಡಿ, ಇಲ್ಲಿ ಇದರಲ್ಲಿ ಕಾಂಟ್ಯಾಕ್ಟರ್ ಇದೆ, ಇದರಲ್ಲಿ 3 ಕೆಪಾಸಿಟರ್ಗಳಿದ್ದಾವೆ. 2 ಕೆಪಾಸಿಟರ್ ರನ್ನಿಂಗ್ ಕೆಪಾಸಿಟರ್ ಆಗಿರುತ್ತೆ, ಒಂದು ಸ್ಟಾರ್ಟಿಂಗ್ ಕೆಪಾಸಿಟರ್ ಆಗಿರುತ್ತೆ. ಆದರೆ ಈ ಕಾಂಟ್ಯಾಕ್ಟರ್ನ ನೋಡಿ, ಮೊದಲು ಇಲ್ಲಿ ಫಸ್ಟ್ ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಈ ಸ್ಟಾರ್ಟ್ರು ಅಂದರೆ ಇದು ಈ ಸ್ಟಾರ್ಟರ್ನ ಬದಲಾಗಿ ರೀಪ್ಲೇಸ್ಮೆಂಟ್ ಮಾಡಿ ಹೊಸ ಸ್ಟಾರ್ಟರ್ನ ಹಾಕಿ ಇದನ್ನು ತೊಗೊಂಬಂದಿರೋದು. ಇದು ಅಂದರೆ ಕಂಪ್ಲೀಟಾಗಿ ಹೋಗಿದೆ ಸ್ಟಾರ್ಟ್ರು. ಅದಕ್ಕೋಸ್ಕರ ಇದ್ರ ಬದಲಾಗಿ ಬೇರೆ ಸ್ಟಾರ್ಟರ್ನ ರಿಪ್ಲೇಸ್ಮೆಂಟ್ ಮಾಡಿ ತಂದಿರೋದು. ಈಗ ಇದು ನಿಮ್ಗೆ ತೋರ್ಸೋಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಅಂದರೆ ಇದನ್ನು ರೀಕಂಡೀಷನ್ ಮಾಡ್ಬೋದು, ಆದರೆ ನೋಡಿ ಕಂಪ್ಲೀಟಾಗಿ ಬಾಡಿ ಎಲ್ಲ ಹೋಗಿದೆ. ಆ್ಯಮ್ಸ್ ಮೀಟ್ರ್ ಇರ್ಬೋದು, ವೋಲ್ಟೋಮೀಟ್ರ್ ಇರ್ಬೋದು, ಎಲ್ಲವೂ ಕೂಡ ಕಂಪ್ಲೀಟಾಗಿ ಕೆಟ್ಟೋಗಿದೆ. ಇದನ್ನು ಮತ್ತೆ ರೀಕಂಡೀಷನ್ ಮಾಡಬೇಕು ಅಂತ ಅಂದರೆ ಏನಿಲ್ಲ ಅಂದ್ರೂ ಒಂದು 3-3.5 ಸಾವಿರ ರೂಪಾಯಿ ಬೇಕಾಗುತ್ತೆ. ಅದ್ರ ಬದಲಾಗಿ ಹೊಸ್ತೆ ಹಾಕ್ಬೋದಲ್ವಾ? ಸೊ ಹಾಗಾಗಿ ಹೊಸ್ತೆ ಹಾಕ್ಬಿಟ್ಟು ಇದನ್ನು ತಗೊಂಬಂದಿದ್ದೀನಿ. ಇಲ್ಲಿ ಕಾಣಿಸ್ತಿದೆ ನಿಮಗೆ ಇಂಡಿಕೇಟರ್ಸ್ ಇದ್ದಾವೆ. ಇದರಲ್ಲಿ ಈ ಇಂಡಿಕೇಟರ್ನಲ್ಲಿ ಕರೆಂಟ್ ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ನೆಕ್ಸ್ಟ್ ಇಲ್ಲಿ ಆನ್ ಆಫ್ ಸ್ವಿಚ್ ಇದೆ, ಇಲ್ಲಿ ಸ್ವಿಚ್ ಇದೆ, ಸರಿಯಾಗಿ ನೆನ್ಪಿಟ್ಕೊಳ್ಳಿ. ನೋಡಿ, ಇದರಲ್ಲಿ ಸ್ವಿಚ್ ಇದೆ, ಇದರಲ್ಲಿ ಆಫ್ ಸ್ವಿಚ್ ಇದೆ, ಇದು ಆನ್ ಸ್ವಿಚ್ ಇದೆ. ನೆಕ್ಸ್ಟು ಇಲ್ಲಿ ನೋಡಿ, ಇದು ಆನ್ ಸ್ವಿಚ್ಚು, ಇದು ಆಫ್ ಸ್ವಿಚ್ಚು, ಹಾಗೆ ಕಾಂಟ್ಯಾಕ್ಟರ್ ಇದೆ. ಇಲ್ಲಿಗೆ ಮೈನ್ ಸಪ್ಲೈನ ಏನು ಕೊಡ್ತೀವಿ ನೋಡಿ, ಇದು ಮೈನ್ ಸಪ್ಲೈ. ಇಲ್ಲಿ ನ್ಯೂಟ್ರಲ್ ಇರುತ್ತೆ, ಇದು ಫೇಸ್ ಇರುತ್ತೆ, ನ್ಯೂಟ್ರಲ್ ಇರುತ್ತೆ. ಈ ಫೇಸಿಂದ ಹೋದಂಥ ಕನೆಕ್ಷನು, ಒಂದು ನಿಮಿಷ ತೆಗಿತೀನಿ ಇದನ್ನು. ನೋಡಿ, ಇಲ್ಲಿ ಫೇಸಿಂದ ಹೋದಂಥ ಕನೆಕ್ಷನು ನೇರವಾಗಿ MCBಗೆ ಹೋಗುತ್ತೆ. ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ ನೋಡಿ, ಈ ವೈರ್ ಬಂದು MCBಗೆ ಹೋಗುತ್ತೆ. ನೆಕ್ಸ್ಟ್ MCBಯಿಂದ ಸಪ್ಲೈ ಬಂದು ಈ ಕಾಂಟ್ಯಾಕ್ಟರ್ಗೆ ಬರುತ್ತೆ. ಈ ಕಾಂಟ್ಯಾಕ್ಟರ್ ಏನು ಮಾಡುತ್ತೆ ಅಂತ ಹೇಳಿದರೆ ಆನ್ ಮಾಡುತ್ತೆ ಮೋಟ್ರನ್ನ. ಅಂದರೆ ನೀವು ಕೇಳ್ಬೋದು, ಆನ್ ಸ್ವಿಚ್ ಇದೆಯಲ್ಲ, ಆನ್ ಸ್ವಿಚ್ ಇದ್ಮೇಲೆ ಇದು ಮತ್ತೇನು ಆನ್ ಮಾಡೋದು ಅಂತ. ಅಂದರೆ ಇದು ಕಾಂಟ್ಯಾಕ್ಟರ್ ಅನ್ನುವಂಥದ್ದು ಇಲ್ಲಿ ನಿಮಗೆ ಈ ಸ್ಟಾರ್ಟ್ರಿಗೇ ಒಂದು ಸ್ವಿಚ್ ಥರ ಕೆಲಸ ಮಾಡುತ್ತೆ. ಅಂದರೆ ಸಪ್ಲೈ ಬಂದ ಮೇಲೆ ಆನ್ ಮಾಡಬೇಕಾ ಬೇಡ ಅನ್ನೋಂಥದ್ದನ್ನು ಇದು ಮಾಡಿಕೊಂಡು, ಅಂದರೆ ನಾವು ಒತ್ತಿದ್ರೆ ಮಾತ್ರ ಆನ್ ಆಗೋದು. ಅಂದರೆ ಇದು ಕಾಂಟ್ಯಾಕ್ಟರ್ ಏನು ಮಾಡುತ್ತೆ ಅಂದರೆ ಇಲ್ಲಿ ಸ್ವಿಚ್ ರೀತಿನಲ್ಲಿ ವರ್ಕ್ ಆಗುತ್ತೆ. ಇದ್ರ ಕಾಂಟ್ಯಾಕ್ಟರ್ ಒಳಗಡೆಗೆ ಮ್ಯಾಗ್ನೆಟ್ ಕಾಯಿಲ್ ಇರುತ್ತೆ. ಆ ಕಾಯಿಲ್ ಬಗ್ಗೆ ನಾನು ಆಲ್ರೆಡಿ ವಿಡಿಯೋನ ಮಾಡಿದ್ದೀನಿ. ಅಂದರೆ ಕಾಯಿಲ್ ಯಾವ ಥರ ಚೆಕ್ ಮಾಡೋದು, ಎಷ್ಟು ವೋಲ್ಟೇಜ್ನ ಕಾಯಿಲ್ ಇದೆ ಅನ್ನೋದನ್ನೆಲ್ಲ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ಐ ಕಾರ್ಡಲ್ಲಿ ಇರುತ್ತೆ, ನೋಡ್ಬೋದು. ಹಾಗೆ ಎಂಡ್ ಸ್ಕ್ರೀನಲ್ಲಿ ಕೂಡ ಇರುತ್ತೆ, ನೋಡಿ ತಿಳ್ಕೊಳ್ಳಿ. ಇದರಲ್ಲಿ ಇರುವಂಥ ಕಾಯಿಲ್ ಏನು ಮಾಡುತ್ತೆ ಅಂತ ಹೇಳಿದರೆ, ಪವರ್ ಸಪ್ಲೈ ಬಂದ ಕೂಡಲೇ ಆ ಮ್ಯಾಗ್ನೆಟಿಕ್ ಪವರ್ ಆಗಿರೋದ್ರಿಂದ ಇಮಿಡಿಯೇಟಾಗಿ ಈ ಕಾಂಟ್ಯಾಕ್ಟರನ್ನು ಆನ್ ಮಾಡುತ್ತೆ. ಅಂದರೆ ಈ ಕಾಂಟ್ಯಾಕ್ಟರ್ನಲ್ಲಿ NO NC ಅನ್ನುವಂಥ ಎರಡು ಆಪ್ಷನ್ ಇರುತ್ತೆ. ಅಂದರೆ ಅದೇನು ಅಂತ ನೆಕ್ಸ್ಟ್ ನಿಮಗೆ ಕಾಯಿಲ್ನ ಕಾಂಟ್ಯಾಕ್ಟರ್ನ ವಿಡಿಯೋ ಮಾಡಿದಾಗ ನಿಮಗೆ ಅದನ್ನು ಕಂಪ್ಲೀಟಾಗಿ ಡೀಟೇಲಾಗಿ ತೋರಿಸ್ತೀನಿ. ಆದರೆ ಇವಾಗ ಈ ಕಾಂಟ್ಯಾಕ್ಟರ್ನ ಕೆಲಸ ಏನಪ್ಪ ಅಂತೇಳಿದರೆ, ಇದು ಒಂದು ಸ್ವಿಚ್ಚಿನ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಅಂದರೆ MCBಗೆ ಬಂದ ನಂತರ ಇಲ್ಲಿ ನೋಡಿ, ಈಗ ಸಪ್ಲೈ MCBಗೆ ಬಂದಿರುತ್ತೆ. ಈಗ ಒಂದು ವೇಳೆ ವೋಲ್ಟೇಜ್ ಜಾಸ್ತಿ ಬಂತು ಅಂತ ಇಟ್ಕೊಳ್ಳಿ, ಮಿನಿಮಮ್ ಒಂದು ಮೋಟ್ರ್ ರನ್ ಆಗಲಿಕ್ಕೆ, ಸ್ಟಾರ್ಟರ್ ರನ್ ಆಗಲಿಕ್ಕೆ, ಅಂದರೆ ಸ್ಟಾರ್ಟರ್ ಆನ್ ಆಗಲಿಕ್ಕೆ ಬೇಕಾಗಿರುವಂಥ ವೋಲ್ಟೇಜ್ ಅಂದರೆ 220 ವೋಲ್ಟೇಜ್. ಈ 220 ವೋಲ್ಟೇಜ್ ಈ MCBಗೆ ಬಂದಾಗ ಇದು MCB ಆನಲ್ಲೇ ಇರುತ್ತೆ, ಎನಿ ಟೈಮ್ ಆನಲ್ಲಿ ಇರುತ್ತೆ. ಕೆಲವೊಬ್ಬರು ಆಫ್ ಮಾಡಿರ್ತಾರೆ, ಕೆಲವೊಬ್ಬರು ಆನಲ್ಲಿ ಇಟ್ಟಿರ್ತಾರೆ. ಯಾಕೆಂದರೆ ಪದೇ ಪದೇ ಸ್ಟಾರ್ಟರ್ನ ಆನ್ ಮಾಡಿ, ಅಂದರೆ ಓಪನ್ ಮಾಡಿಕೊಂಡು, ಬಿಚ್ಚಿ ಓಪನ್ ಮಾಡಿಕೊಂಡು MCBನ ಆನ್ ಮಾಡಿ ಆಮೇಲೆ ಮತ್ತೆ ಈ ಸ್ಟಾರ್ಟರ್ ಸ್ವಿಚ್ಚನ್ನು ಒತ್ತೋ ಬದಲಾಗಿ ಏನು ಮಾಡ್ತಾರೆ ಅಂದರೆ MCBನ ಆನಲ್ಲೇ ಇಟ್ಟಿರ್ತಾರೆ. ಈ ಕಾಂಟ್ಯಾಕ್ಟರ್ ಮುಖಾಂತರ ಮಾತ್ರ ಈ ಹೊರಗಡೆ ಏನು ಸ್ವಿಚ್ ಇದೆ, ಈ ಸ್ವಿಚ್ಚನ್ನು ಆನ್ ಮಾಡೋದ್ರ ಮೂಲಕ ಕಾಂಟ್ಯಾಕ್ಟರ್ ಇದು ಸ್ಟಾರ್ಟರ್ನ ರನ್ ಮಾಡ್ತಾರೆ. ಇವಾಗ ಇದಕ್ಕೆ ಬಂದಂಥ ಸಪ್ಲೈ, MCBಗೆ ಬಂದಂಥ ಸಪ್ಲೈ ನೇರವಾಗಿ ಕಾಂಟ್ಯಾಕ್ಟರ್ಗೆ ಬರುತ್ತೆ, ನೆಕ್ಸ್ಟು ಸ್ವಿಚ್ಚಿಗೆ ಬಂದಿರುತ್ತೆ. ಈ ಸ್ವಿಚ್ ಆನ್ ಮಾಡಿದಾಗ ಮಾತ್ರ ಈ ಕಾಂಟ್ಯಾಕ್ಟರ್ ಆನ್ ಆಗುತ್ತೆ. ಅಂದರೆ ಈ ಸ್ವಿಚ್ ರೀತಿನಲ್ಲಿ ವರ್ಕ್ ಆಗಿಬಿಟ್ಟು ಕಾಂಟ್ಯಾಕ್ಟರ್ ಆನ್ ಆಗುತ್ತೆ. ಆವಾಗ ಈ ಮೋಟ್ರು ರನ್ ಆಗುತ್ತೆ. ಅಂದರೆ ಇದರಲ್ಲಿ ತಿಳ್ಕೊಬೇಕಾಗಿರೋಂಥ ವಿಷಯ ಏನಪ್ಪ ಅಂತ ಹೇಳಿದರೆ, ಒಂದು ವೇಳೆ ಈ MCB short ಆಯಿತು ಅಂತ ಇಟ್ಕೊಳ್ಳಿ, ವೋಲ್ಟೇಜ್ ಜಾಸ್ತಿ ಆಯಿತು ಅಥವಾ ಎಲ್ಲೋ ವೋಲ್ಟೇಜ್ನಲ್ಲಿ ಏನೋ ವ್ಯತ್ಯಾಸ ಆಯಿತು ಅಂದಾಗ ಈ MCB ಸುಟ್ಟೋಗ್ಬೋದು. ಆದರೆ ನೆಕ್ಸ್ಟು ಇಲ್ಲಿಗೆ ಪಾಸ್ ಆದಂಥ ಕರೆಂಟನ್ನು ಈ ಸ್ವಿಚ್ ಏನು ಮಾಡುತ್ತೆ, ಕರೆಂಟನ್ನು ಕಟ್ ಆಫ್ ಮಾಡುತ್ತೆ. ಅಂದರೆ ಮೋಟ್ರನ್ನ ಆದಷ್ಟು ಸೇಫ್ ಮಾಡೋ ಕೆಲಸವನ್ನು ಮಾಡುತ್ತೆ. ಹಾಗಾಗಿ ಈ ಒಂದು ಸ್ಟಾರ್ಟರ್ಗೆ ಕಾಂಟ್ಯಾಕ್ಟರ್ನ ಬಳಸಿರ್ತಾರೆ. ಮಾಮೂಲಿ ಆದಂಥ 220 ವೋಲ್ಟೇಜ್ ಬಂದಾಗ ಮೋಟ್ರ್ ರನ್ ಆಗುತ್ತೆ. ಅದೇ 220ಕ್ಕಿಂತ ಜಾಸ್ತಿ ವೋಲ್ಟೇಜ್ ಏನಾದರೂ ಬಂತು ಅಂದರೆ, ಎಲ್ಲಾದರೂ ಶಾರ್ಟ್ ಆಯಿತು, ಏನಾದರೂ ಕರೆಂಟ್ನಲ್ಲಿ ವ್ಯತ್ಯಾಸ ಆಯಿತು ಅಂದಾಗ, ಜಾಸ್ತಿ ವೋಲ್ಟೇಜ್ ಬಂದರೆ, ಒಂದು ವೇಳೆ ಇದು MCB ಸುಟ್ಟೋದ್ರೂ ಕೂಡ, MCB tripper ಆಗುತ್ತೆ, ಆದರೂ ಇನ್ ಕೇಸ್ MCB ಸುಟ್ಟೋದ್ರೆ, ಆಗಿದೆ, ತುಂಬ ಕಡೆಗಳಲ್ಲಾಗಿದೆ, MCB ಸುಟ್ಟೋಗಿರುವಂಥದ್ದು ಕೂಡ ಆಗಿದೆ. MCB ಏನಾದರೂ ಸುಟ್ಟೋಯ್ತು ಅಂತ ಹೇಳಿದರೆ ಇದಕ್ಕೆ ಬರುವಂಥ ಸಪ್ಲೈನ ಈ ಕಾಂಟ್ಯಾಕ್ಟರ್ ಕಟ್ ಆಫ್ ಮಾಡುತ್ತೆ. ಯಾಕೆಂದರೆ ಇದರಲ್ಲಿರುವಂಥ ಮ್ಯಾಗ್ನೆಟ್ ಕಾಯಿಲ್ ವರ್ಕ್ ಆಗಲ್ಲ. ಈ NONC ಅಂತ ಏನು ಹೇಳಿದೆ, ಅದನ್ನು ವರ್ಕ್ ಮಾಡೋಕ್ಕೆ ಬಿಡೋದಿಲ್ಲ. ಇದು ಕಾಂಟ್ಯಾಕ್ಟರ್ ಆಫ್ ಮಾಡುತ್ತೆ, ಕಟ್ ಆಫ್ ಮಾಡುತ್ತೆ. ಹಾಗಾಗಿ ಮೋಟ್ರ್ ಸೇಫ್ಟಿ ಆಗುತ್ತೆ. ಅದೇ ಒಂದು ವೇಳೆ ವೋಲ್ಟೇಜ್ ತೀರಾ ಕಮ್ಮಿ ಇತ್ತು ಅಂತ ಇಟ್ಕೊಳ್ಳಿ, ಅಂದರೆ ಇವಾಗ ಒಂದು ಮೋಟ್ರ್ ರನ್ ಮಾಡಬೇಕಾಗಿರೋ ವೋಲ್ಟೇಜ್ ಬಂದು 220, 220ಕ್ಕಿಂತ ಕಮ್ಮಿ ಅಂದರೆ, ಹೆಚ್ಚು ಅಂದರೆ 180ರಿಂದ 220ರ ಒಳಗೆ ಇದ್ದರೆ ತೊಂದರೆ ಇಲ್ಲ, ಮೋಟ್ರ್ ರನ್ ಮಾಡುತ್ತೆ. ಆದರೆ 180 ಕೂಡ ಸ್ವಲ್ಪ ಕಮ್ಮಿನೇ, ಯಾಕೆಂದರೆ ಕಮ್ಮಿ ವೋಲ್ಟೇಜ್ ಇದ್ದರೆ ಮೋಟ್ರು ಪವರ್ ಕಮ್ಮಿ ಆಗುತ್ತೆ, ನಿಮಗೆ ನೀರಲ್ಲಿ ಔಟ್ಪುಟ್ ಕೂಡ ಕಮ್ಮಿ ಬರುತ್ತೆ, ಪ್ರೆಷರ್ ಜಾಸ್ತಿ ಇರೋದಿಲ್ಲ. ಆದರೆ ಅದಕ್ಕಿಂತನೂ ತೀರಾ ಕಮ್ಮಿ ವೋಲ್ಟೇಜ್ ಇತ್ತು ಅಂದರೆ ಒಂದು 150, 140 ಈ ಥರ ಇತ್ತು ಅಂದರೆ ಮೋಟ್ರು ರನ್ ಮಾಡಿದರೆ ಮೋಟ್ರು ಕೆಟ್ಟೋಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಕಾಂಟ್ಯಾಕ್ಟ್ರಿಗೆ ಅದಕ್ಕೂ ಈ ವೋಲ್ಟೇಜ್ ಕಮ್ಮಿ ಇರೋದಕ್ಕೂ ಕಾಂಟ್ಯಾಕ್ಟ್ರಿಗೆ ಏನು ಸಂಬಂಧ ಇರೋದಿಲ್ಲ. ಕಾಂಟ್ಯಾಕ್ಟ್ರ್ ಕೆಲಸ ಏನು ಮಾಡುತ್ತೆ ಅಂದರೆ ಸ್ವಿಚ್ಚಿನ ಕೆಲಸ. ಕಾಂಟ್ಯಾಕ್ಟರ್ನ ಕೆಲಸ ಏನಪ್ಪ ಅಂದರೆ ಸ್ವಿಚ್ಚಿನ ಕೆಲಸ, ಮೋಟ್ರನ್ನ ಆನ್ ಮಾಡುವಂಥದ್ದು, ಆಫ್ ಮಾಡುವಂಥದ್ದು ಅಷ್ಟೇ. ಈ ತೀರಾ ವೋಲ್ಟೇಜ್ ಕಮ್ಮಿ ಬಂತು ಅಂತ ಹೇಳಿದ್ರೆ ಮೋಟ್ರನ್ನ ರನ್ ಮಾಡಿದರೆ ಪ್ರಾಬ್ಲಮ್, ಅಂದರೆ ಮೋಟ್ರ್ ಕೆಟ್ಟೋಗ್ಬೋದು, ಅಂದರೆ ವೈಂಡಿಂಗ್ ಸುಟ್ಟೋಗ್ಬೋದು. ಈಗ ಉದಾಹರಣೆ ಹೇಗೆ ಹೇಳೋದು, ನಮಗೆ ಹಸಿವಾಗ್ತಿದೆ ಅಂತ ಇಟ್ಕೊಳ್ಳಿ. ಹಸಿವಾದಾಗ ತುಂಬ ಹಸಿವಾಗ್ತಿದೆ ನಮಗೆ, ನಮ್ಮ ತಲೆ ಮೇಲೆ ಒಂದು 50 kg ಮೂಟೆನ ಇಟ್ಟು ನೀನು ನಡಿಯಪ್ಪ ಅಂತ ಹೇಳಿದರೆ ಎಷ್ಟು ದೂರ ನಡಿಬೋದು ನಾವು? ಆಗಲ್ಲ, ಸುಸ್ತಾಗಿ ಕುಸ್ತು ಬಿದ್ದು ಹೋಗ್ತೀವಿ. ಅಂದರೆ ಅದರ ಅರ್ಥ ನಮಗೆ ಆಹಾರ ಬೇಕಾಗಿರುವಂಥದ್ದು, ಒಳ್ಳೆ ಒಳ್ಳೆ ಫುಡ್ ಬೇಕು, ಹೊಟ್ಟೆ ತುಂಬ ಆಹಾರ ಬೇಕು. ಹಾಗೆಯೇ ಮೋಟ್ರ್ ರನ್ ಆಗಬೇಕಾದ್ರೂ ಕೂಡ ಅದಕ್ಕೆ ಅಂತ ಹೇಳಿ ಏನು ಮಿನಿಮಮ್ ವೋಲ್ಟೇಜ್ ಇರುತ್ತೆ, ಅದು ಕರೆಂಟ್ ಅನ್ನುವಂಥದ್ದು ಮೋಟ್ರಿಗೆ ಆಹಾರ ಅಲ್ವಾ? ಹಾಗೆಯೇ ಆ ವೋಲ್ಟೇಜ್ ಕರೆಕ್ಟಾಗಿದ್ದರೆ ಮಾತ್ರ ಮೋಟ್ರ್ ಸರಿಯಾಗಿ ರನ್ ಆಗುತ್ತೆ, ಇಲ್ಲ ಮೋಟ್ರ್ ಕೆಟ್ಟೋಗ್ಬೋದು. ಆದರೆ ಈ ಸ್ಟಾರ್ಟರ್ನ ಕೆಲಸ ಏನಪ್ಪ ಅಂದರೆ, ಈ ಮೇಯ್ನ್ ಕಾಂಟ್ಯಾಕ್ಟರ್ನ ಕೆಲಸ ಏನು ಅಂತ ಹೇಳಿದರೆ ಮೋಟ್ರನ್ನ ಸ್ವಿಚ್ ಆಫ್ ಆನ್ ಮಾಡುವಂಥ ಕೆಲಸವನ್ನು ಮಾಡುತ್ತೆ. ಇದು ಕೂಡ 2 HP ಸ್ಟಾರ್ಟ್ರೆ, ಆದರೆ ಇದರಲ್ಲಿ ಕಾಂಟ್ಯಾಕ್ಟರ್ ಇಲ್ಲ. ಇದರಲ್ಲಿ 3 ಕೆಪಾಸಿಟರ್ ಇದೆ, ಒಂದು ಸ್ಟಾರ್ಟಿಂಗ್ ಕೆಪಾಸಿಟರ್, ಹಾಗೆ 2 ರನ್ನಿಂಗ್ ಕೆಪಾಸಿಟರ್ ಇದೆ. ಇದರಲ್ಲಿ ಕಾಂಟ್ಯಾಕ್ಟರ್ ಇಲ್ದಿರೋದ್ರಿಂದ ಇಲ್ಲಿ ನೋಡಿ, ಇದರಲ್ಲಿ ಬರೀ MCB ಇದೆ. ಇಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ನೋಡಿ, ಕರೆಂಟ್ ಬಂದ ಕೂಡಲೇ ಇಲ್ಲಿ ನೋಡಿ ಆನ್ ಸ್ವಿಚ್ ಇದೆ, ಹಾಗೆ ಇಂಡಿಕೇಟರ್ ಇದೆ. ಇಂಡಿಕೇಟರ್ ಅನ್ನುವಂಥದ್ದು ಕರೆಂಟ್ ಬಂದಿದೆಯಲ್ವ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ. ಆನ್ ಸ್ವಿಚ್ ಇದೆ, ಹಾಗೆ ಇಲ್ಲಿ ಪುಷ್ ಬಟನ್ ಇದೆ. ಇದು ಪುಷ್ ಬಟನ್ ಏನಕ್ಕೆ ಅಂದರೆ ಇದರಲ್ಲಿರುವಂಥ ವೋಲ್ಟೇಜ್, ಅಂದರೆ ವೋಲ್ಟೇಜ್ ಎಷ್ಟಿದೆ ಅಂತ ನೋಡ್ಕೊಂಬಿಟ್ಟು ಮೋಟ್ರ್ ಆನ್ ಮಾಡೋಕ್ಕೋಸ್ಕರ. ನೆಕ್ಸ್ಟ್ ಇಲ್ಲಿ MCB ಇದೆ. ಈ MCBನ ಆನ್ ಮಾಡಿಕೊಂಡು ಈ ಸ್ವಿಚ್ಚನ್ನ 2 ಸೆಕೆಂಡ್ ಒತ್ತಿದ್ರೆ ಮಾತ್ರ ಇದು ಆನ್ ಆಗುತ್ತೆ. ಆದರೆ ಒಂದು ತಿಳ್ಕೊಳ್ಳಿ, ಮೋಟ್ರನ್ನ ಈ ಸ್ಟಾರ್ಟರ್ನ ಕಂಟ್ರೋಲ್ ಮಾಡೋದಕ್ಕೆ ಇಲ್ಲಿ ಕಾಂಟ್ಯಾಕ್ಟರ್ ಇಲ್ಲ, ಅಂದರೆ ಸ್ವಿಚ್ ರೀತಿ ವರ್ಕ್ ಆಗುವಂಥ ಕಾಂಟ್ಯಾಕ್ಟರ್ ಇಲ್ಲಿಲ್ಲ. ಸೊ ಹಾಗಾಗಿ ಇಲ್ಲಿ ನೋಡಿ ಏನಾಗಿದೆ, ಇಲ್ಲಿ ಸ್ವಲ್ಪ ಓವರ್ ವೋಲ್ಟೇಜ್ ಬಂದು MCBಯಿಂದ ನೇರವಾಗಿ ಈ ಆ್ಯಮ್ಸ್ ಮೀಟ್ರಿಗೆ ಬಂದಿರುತ್ತೆ. ಆ್ಯಮ್ಸ್ ಮೀಟ್ರಿಂದ ನೆಕ್ಸ್ಟ್ ಮುಂದಕ್ಕೆ ತಗೊಳುತ್ತೆ ಅಲ್ವಾ, ಕನೆಕ್ಷನ್ ಮುಂದಕ್ಕೆ ಹೋಗುತ್ತೆ. ಆದರೆ ಇಲ್ಲಿ ನೋಡಿ ಆ್ಯಮ್ಸ್ ಮೀಟ್ರ್ ಸುಟ್ಟೋಗಿದೆ, ಸಂಪೂರ್ಣವಾಗಿ ಆ್ಯಮ್ಸ್ ಮೀಟ್ರ್ ಸುಟ್ಟೋಗಿರೋದ್ರಿಂದ ಇದರ ಹೊಡೆತ ಏನಾಗಿದೆ ಅಂದರೆ ನೋಡಿ ಇಲ್ಲಿ ಕೆಪಾಸಿಟರ್ನ ಮೇಲೆ ಬಿದ್ದಿದೆ. ಕೆಪಾಸಿಟರ್ ಕೂಡ ಇಲ್ಲಿ ನೋಡಿ ಶಾರ್ಟ್ ಆಗಿದೆ, ಇಲ್ಲಿ ನೋಡಿ ಕಾಣಿಸ್ತಿರ್ಬೋದು ನಿಮಗೆ. ನೋಡಿ ಕೆಪಾಸಿಟರ್ ಕೂಡ ಮೆಲ್ಟ್ ಆಗಿದೆ. ಅದೇ ಒಂದು ವೇಳೆ ನಿಮಗೆ ಈ ಈ ಸ್ಟಾರ್ಟರ್ನಲ್ಲಿ ಕಾಂಟ್ಯಾಕ್ಟರ್ ಇದ್ದಿದ್ದೆ ಕೆಪಾಸಿಟರ್ಗೆ ಹೊಡೆತ ಬೀಳ್ತಿರ್ಲಿಲ್ಲ. ಏನು ಮಾಡುತ್ತೆ ಅಂದರೆ, ಕಾಂಟ್ಯಾಕ್ಟರ್ ಅಲ್ಲಿಗೆ ಬಂದಂಥ ಏನಾದರೂ ವೋಲ್ಟೇಜ್ನಲ್ಲಿ ವ್ಯತ್ಯಾಸ ಆಯಿತು ಅಂತ ಹೇಳಿದರೆ ಕಾಂಟ್ಯಾಕ್ಟರ್ ಆ ಒಂದು ಪವರ್ನ ಅಲ್ಲೇ ಹಿಡಿದು ಇಟ್ಕೊಳ್ಳುತ್ತೆ. ಅಂದರೆ ಮುಂದಕ್ಕೆ ಪಾಸ್ ಮಾಡೋಕ್ಕೆ ಬಿಡೋದಿಲ್ಲ. ಅಂದರೆ ಕಟ್ ಆಫ್ ಆಗುತ್ತೆ ಅಲ್ಲಿಗೆ ಸ್ವಿಚ್, ಇದು ಕಾಂಟ್ಯಾಕ್ಟರ್ ಕಟ್ ಆಫ್ ಆಗುತ್ತೆ ನಿಮಗೆ. ಆದರೆ ಈ MCB ಇರುವಂಥ ಸ್ಟಾರ್ಟರ್ನಲ್ಲಿ ಏನಾಗುತ್ತೆ ಅಂದರೆ, ಬಂದಂಥ ಸಪ್ಲೈ ಎಲ್ಲೇ ಶಾರ್ಟ್ ಆದರೂ ಮೇಯ್ನಾಗಿ ಕೆಪಾಸಿಟರ್ಗಳಿಗೆ ಬಂದು ಅದು ಶಾರ್ಟ್ ಆಗಿ ನೆಕ್ಸ್ಟ್ ಅದ್ರ ಮುಖಾಂತರ ಮೋಟ್ರು ಕೂಡ ವೈಂಡಿಂಗ್ ಸುಟ್ಟೋಗಿ ಶಾರ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಕಾಂಟ್ಯಾಕ್ಟರ್ ಸ್ಟಾರ್ಟರ್ನೇ ಬಳಸೋದು ಉತ್ತಮ. ಹಾಗಾಗಿ ಕಾಂಟ್ಯಾಕ್ಟರ್ ಸ್ಟಾರ್ಟರ್ನೇ ಬಳಸೋದು ಉತ್ತಮ. ಮೋಟ್ರಿಗೆ ಕೂಡ ಸೇಫ್ಟಿ ಆಗಿರುತ್ತೆ. ಯಾಕೆಂದರೆ ಆನ್ ಆಫ್ ಮಾಡುವಂಥ ಸ್ವಿಚ್ಚಿನ ರೀತಿಯಲ್ಲಿ ಕಾಂಟ್ಯಾಕ್ಟರ್ ವರ್ಕ್ ಆಗುತ್ತೆ. ಅದು ಮೋಟ್ರಿಗೆ ಕೂಡ ತುಂಬ ಒಳ್ಳೆಯದು, ತುಂಬ ಸೇಫ್ಟಿ ಕೂಡ. ಏನಪ್ಪ ಅಂದರೆ ಸ್ವಲ್ಪ ರೇಟ್ ಜಾಸ್ತಿ ಆಗ್ಬೋದು ಕಾಂಟ್ಯಾಕ್ಟರ್ ಇರುವಂಥ ಸ್ಟಾರ್ಟರ್ಗೆ, ಸ್ವಲ್ಪ ಇದಕ್ಕಿಂತ ಮಾಮೂಲಿ ಸ್ಟಾರ್ಟರ್ಗಿಂತ ಅದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಆಗ್ಬೋದು. ಆದರೆ ಒಂದು ತಿಳ್ಕೊಬೇಕು, ಒಂದು ಸರಿ ಮಾತ್ರ ನಾವು ಹೆವಿ ಇನ್ವೆಸ್ಟ್ಮೆಂಟ್ನ ಮಾಡ್ತೀವಿ, ಪದೇ ಪದೇ ಮಾಡಲ್ಲ. ವಾರಕ್ಕೊಂದು ತಗೊಳ್ಳೋದು, ಒಂದು ತಿಂಗಳಿಗೆ ಒಂದು ತಗೊಳ್ಳೋದು, ಆ ಥರ ಮಾಡಲ್ಲ. ಒಂದು ಸ್ಟಾರ್ಟ್ರು ಕರೆಕ್ಟಾಗಿ ಮೇಂಟೈನ್ ಮಾಡಿದರೆ ಏನಿಲ್ಲ ಅಂದ್ರೂ ಒಂದು 4ರಿಂದ 5 ವರ್ಷ ಬಂದೇ ಬರುತ್ತೆ.
ನೋಡಿದ್ರಲ್ಲ, ಎರಡೂ ಸ್ಟಾರ್ಟರ್ಗಳು ಕೂಡ ಸಿಂಗಲ್ ಫೇಸ್ನ ಸ್ಟಾರ್ಟ್ರೆ, 2 HP single ಫೇಸ್ನ ಸ್ಟಾರ್ಟ್ರೆ. ಎರಡೂ ಸ್ಟಾರ್ಟರ್ಗಳ ಕೆಲಸನೂ ಒಂದೇನೆ, ಅಂದರೆ 2 HP ಮೋಟ್ರನ್ನ ರನ್ ಮಾಡುವಂಥ ಕೆಲಸನೇ. ಆದರೆ ವ್ಯತ್ಯಾಸಗಳು ನೋಡಿ ಎಷ್ಟಿದೆ ಅಂತ. ಅಂದರೆ ಒಂದು ಸೇಫ್ಟಿಗೋಸ್ಕರ ಇದ್ರೆ ಇನ್ನೊಂದು ಅಂಥ ಸೇಫ್ಟಿ ಏನೂ ಇಲ್ಲ, ಬರೀ ಮೋಟರ್ನ ರನ್ ಮಾಡುತ್ತಷ್ಟೇ. ಹಾಗಾದರೆ ನೀವು ಕೇಳ್ಬೋದು, ಯಾಕೆ ಕೆಪಾಸಿಟರ್ನ ಸ್ಟಾರ್ಟರ್ನ ಯಾಕೆ ಬಳಸಬೇಕು, ಇದನ್ನೇ ಹಾಕೋಬೋದಲ್ಲ, ಕೆಪಾಸಿಟರ್ ಸ್ಟಾರ್ಟರ್ನ ಯಾಕೆ ಬಳಸ್ತಾರೆ ಜನ, ಕಾಂಟ್ಯಾಕ್ಟರ್ ಸ್ಟಾರ್ಟರ್ನೇ ಹಾಕೋಬೋದಲ್ಲ ಅಂತ. ವ್ಯತ್ಯಾಸ ಸ್ಟಾರ್ಟರ್ನ ಮಧ್ಯದಲ್ಲಿ ಮಾತ್ರ ಅಲ್ಲ, ಹಣದಲ್ಲೂ ಕೂಡ ಇದೆ. ಅಂದರೆ ಕಾಂಟ್ಯಾಕ್ಟರ್ ಸ್ಟಾರ್ಟರ್ ಏನಿದೆ, ನಾನು ನಿಮಗೆ ಮೊದಲನೇದಾಗಿ ಏನು ತೋರಿಸಿದೆ, ಕಾಂಟ್ಯಾಕ್ಟರ್ನ ಸ್ಟಾರ್ಟರ್ ಏನಿದೆ ಆ ಸ್ಟಾರ್ಟರ್ನ ಬೆಲೆ ಸ್ವಲ್ಪ ಜಾಸ್ತಿ, ಅಂದರೆ 4,000ದಿಂದ 5,000 ಅಥವಾ 6,000 ತನಕ ಕೂಡ ಇದೆ. ಅದೇ ನಿಮಗೆ ಕೆಪಾಸಿಟರ್ನ ಸ್ಟಾರ್ಟರ್ ಏನಿದೆ ಅದು 2,000ದಿಂದ 2,500 ಒಳಗೆ ಅಥವಾ 3,000ದ ಒಳಗೆ ಸಿಗುತ್ತೆ. ತುಂಬ ಜನ ಏನು ಮಾಡ್ತಾರೆ ಅಂದರೆ, ಹೊಸದಾಗಿ ಮೋಟ್ರ್ ಹಾಕುವಂಥ ಟೈಮಲ್ಲಿ ಹಣ ಇಲ್ಲದೆ ಇದ್ದಿರ್ಬೋದು ಅವ್ರ ಹತ್ರ, ಅಂದರೆ ಹಣಕಾಸಿನ ಅಭಾವ ಇದ್ದು ಅಥವಾ ಬೇರೆ ಯಾರ ಹತ್ರನಾದರೂ ಸಾಲ ಮಾಡಿಕೊಂಡು ಈ ಥರದ್ದೆಲ್ಲ ಮಾಡಿ ಮೋಟ್ರನ್ನ ಹಾಕುವಂಥ ಸಂದರ್ಭದಲ್ಲಿ ಸ್ವಲ್ಪ ಯೋಚನೆ ಮಾಡ್ತಾರೆ, 6,000 ಕೊಡಬೇಕಲ್ಲ, 5,000 ಕೊಡಬೇಕಲ್ಲ, ಅಷ್ಟು ದುಡ್ಡಿಲ್ಲ, ನೋಡೋಣ ಮುಂದಕ್ಕೆ ಹಾಕ್ಸೋಣ ಅಂತ ಯೋಚನೆ ಮಾಡ್ತಾರೆ. ಆದರೆ ಸೇಫ್ಟಿ ಬಗ್ಗೆ ಅವರು ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ. ನಾವು ಎಷ್ಟೋ ಸರಿ ಹೇಳ್ತೀವಿ, ನಾನು ಕೂಡ ತುಂಬ ಸರಿ ಹೇಳಿದ್ದೀನಿ. ಆದರೆ ಕೆಲವೊಬ್ರು ಏನು ಲೆಕ್ಕಾಚಾರ ಹಾಕ್ತಾರೆ ಅಂದರೆ, ಓ ಇವನಿಗೇನೋ ಕಮಿಷನ್ ಇದೆ ಅದರಲ್ಲಿ, ಆ ಸ್ಟಾರ್ಟರ್ನ ಹಾಕಿದ್ರೆ ಇವನಿಗೆ ಸ್ವಲ್ಪ ದುಡ್ಡು ಸಿಗುತ್ತೆ, ಕಮಿಷನ್ ಇದೆ ಅಂತ ಯೋಚನೆ ಮಾಡ್ತಾರೆ. ನಾವು ಹೇಳೋದು ನಿಮ್ಮ ಒಳ್ಳೇದಕ್ಕೆ. ಅಂದರೆ ಮೋಟ್ರು ಈಗ ಏನು ಗೊತ್ತಾ, ಮೋಟ್ರನ್ನ ಇವತ್ತು ಇಳಿಸಿದೀವಿ, ನಾಳೆ ಎತ್ತಕ್ಕಾಗಲ್ಲ, ಅಥವಾ ಇನ್ನೊಂದು 15 ದಿನ ಬಿಟ್ಟು ಎತ್ತೋದು, ಅಥವಾ ತಿಂಗಳಿಗೆ ಒಂದ್ಸರಿ ಎತ್ತೋದು, 15 ದಿನಕ್ಕೊಂದು ತೆಗಿತಾ ಇರೋದು ಮಾಡಕ್ ಬರಲ್ಲ. ಒಂದ್ಸರಿ ನಾವು ಬೋರ್ವೆಲ್ಗೆ ಮೋಟ್ರನ್ನ, ಬೋರ್ವೆಲ್ಗೆ ಅಥವಾ ಬಾವಿಗೆ ಮೋಟ್ರನ್ನ ಇಳಿಸಿದ್ರೆ ಅದು ಶಾಶ್ವತ ಅಂದರೆ 3ರಿಂದ 4 ವರ್ಷ ಇರುತ್ತೆ, ಮೇಂಟೆನೆನ್ಸ್ ಮೇಲೆ ಡಿಪೆಂಡ್. ಅದನ್ನೇ ಹೇಳ್ತಿರೋದು ನೋಡಿ. ಈಗ ಮೋಟ್ರ್ ಹಾಕೋದು ದೊಡ್ಡ ವಿಷಯ ಅಲ್ಲ, ಆ ಕಾಂಟ್ಯಾಕ್ಟರ್ ಸ್ಟಾರ್ಟರ್ ಹಾಕೋದು ಕೂಡ ದೊಡ್ಡ ವಿಷಯ ಅಲ್ಲ, ಅಥವಾ ಕೆಪಾಸಿಟರ್ ಸ್ಟಾರ್ಟರ್ ಹಾಕೋದು ಕೂಡ ದೊಡ್ಡ ವಿಷಯ ಅಲ್ಲ. ಅಂದರೆ ನಮ್ಮ ಮೇಂಟೆನೆನ್ಸ್ ಮುಖ್ಯ ಆಗಿರುತ್ತೆ. ಈಗ ಕಾಂಟ್ಯಾಕ್ಟ್ ಸ್ಟಾರ್ಟ್ರು ಒಂದು 60% ಅಥವಾ 70% ಅಷ್ಟು ಸೇಫ್ಟಿ ಇದೆ ಅಂತ ಹೇಳಿ ನಾನು ಹೇಳಿದೆ ನಿಮಗೆ. ಆದರೆ ಆ ಸೇಫ್ಟಿಗೆ ಮೊದಲು ನಾವು ಎಷ್ಟು ಸೇಫ್ ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಅಂದರೆ ಈಗ ಮೋಟ್ರಿಗೋಸ್ಕರನೇ ಒಂದು ಸಪ್ರೇಟಾಗಿ EB ಮೀಟರ್ನ ಹಾಕಿದ್ದೀರಾ ಅಂದರೆ ನೀವು ನೇರವಾಗಿ ಈ ಸ್ಟಾರ್ಟ್ರಿಗೇನೆ ಕನೆಕ್ಷನನ್ನು ಕೊಡದೆ, ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ EB metre ಇರುತ್ತೆ, ಡೈರೆಕ್ಟಾಗಿ EB ಮೀಟ್ರಿಂದ ಸ್ಟಾರ್ಟ್ರಿಗೆ ಕನೆಕ್ಷನ್ ಕೊಟ್ಟಿರ್ತಾರೆ. ಅದರ ಮಧ್ಯದಲ್ಲಿ ಫ್ಯೂಸ್ ಆಗಲಿ, MCBಗಳಾಗಲಿ ಅಥವಾ DP ಸ್ವಿಚಸ್ಗಳಾಗಲಿ ಏನು ಬಳಸ್ಕೊಳ್ಳೋದಿಲ್ಲ. ನೇರವಾಗಿ EB metre ಇರುತ್ತೆ, EB ಮೀಟರ್ನ ತಗೊಂಬಂದ್ರು ಸ್ಟಾರ್ಟ್ರಿಗೆ ಕೊಟ್ಟರು. ಅದು ತುಂಬಾನೇ ಡೇಂಜರ್, ಆ ಥರ ಕೊಡೋಕೆ ಹೋಗ್ಬಾರ್ದು. ಏನಪ್ಪ ಒಂದು ಚಾನಲ್, ಫ್ಯೂಸ್ ಚಾನಲ್ನ ಎರಡು ಫ್ಯೂಸ್ ಚಾನಲ್ನ ಹಾಕಿದ್ರೆ ಏನು ಖರ್ಚಾಗ್ಬೋದು? ಏನೊಂದು 500-600 ರೂಪಾಯಿ ಅಷ್ಟೇ. ಒಂದೊಂದು ಫ್ಯೂಸ್ ಚಾನಲ್ಗೆ 300 350 ರೂಪಾಯಿ ಇರ್ಬೋದು. 300 ನಾನು ಒಂದು ಹೋಗ್ಲಿ ಬಿಡಿಯಪ್ಪ 1,000 ಅಂತ ಅಂದ್ಕೊಳ್ಳಿ, ಒಂದು ಫ್ಯೂಸ್ ಚಾನಲ್ ಹಾಕಕ್ಕೆ 1,000 ಅಂದ್ಕೊಳ್ಳಿ. 20-30 ಸಾವಿರ ಖರ್ಚು ಮಾಡಿಬಿಟ್ಟು ಮೋಟ್ರನ್ನೇ ಇಳಿಸ್ತೀರಂತೆ, ಇನ್ನು ಫ್ಯೂಸ್ ಚಾನಲ್ನ ಯೂಸ್ ಮಾಡೋಕ್ಕೆ ಯಾಕೆ ಅಷ್ಟೊಂದು ಇದು ಅಂದರೆ ಅಯ್ಯೋ ದುಡ್ಡು ಹಂಗೆ ಹಿಂಗೆ ಅಂತ ಯೋಚನೆ ಮಾಡಿ ತುಂಬ ಜನ ಇದ್ದಾರೆ. ಅದೇ ನಾನು ಕೂಡ ಇದು ಮಾಡಿ, ಆದರೆ ನಾನು ಎಲ್ಲಿ ಕೆಲಸ ಮಾಡೋಕ್ಕೆ ಹೋಗ್ತೀನೋ ನಾನು ಅದನ್ನು ಸೇಫ್ಟಿ ಬಗ್ಗೆ ಮೊದಲನೇದಾಗಿ ಅದ್ರ ಬಗ್ಗೆ ಆದ್ಯತೆ ಕೊಡ್ತೀನಿ. ಇದನ್ನು ಹಾಕಲೇಬೇಕು, ಇದನ್ನು ಇರಲೇಬೇಕು. ನಾನು ಹಿಂದೆ ನೀವು ನೋಡಿರ್ಬೋದು, ಬೋರ್ಗೆ ಮೋಟರ್ ಇಳಿಸ್ಬೇಕಾದ್ರೆ ಆ ಸ್ಟಾರ್ಟರ್ ಬಗ್ಗೆ ಒಂದು, ಅದು ಪ್ಯಾನಲ್ ಬೋರ್ಡ್ನ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ. ಅದರಲ್ಲಿ ಎರಡು ಥರದ ಸೇಫ್ಟಿ ಇದೆ. ಅಂದರೆ ನೇರವಾಗಿ ಮೀಟ್ರಿಂದ ಬಂದಂಥ EB ಮೀಟ್ರಿಂದ ಬಂದಂಥ ಸಪ್ಲೈನ ಫ್ಯೂಸ್ ಚಾನಲ್ಗೆ ಕೊಡ್ತೀನಿ, ನೆಕ್ಸ್ಟ್ ಅಲ್ಲಿಂದ MCBಗೆ ಕೊಡ್ತೀನಿ, ಅಲ್ಲಿಂದ ಸ್ಟಾರ್ಟರ್ಗೆ ಬರುತ್ತೆ. ಅಲ್ಲಿ ಎರಡು ಸೇಫ್ಟಿ ಆಗುತ್ತೆ. ಅಂದರೆ ನೇರವಾಗಿ ಫ್ಯೂಸ್ ಚಾನಲ್ಗೆ ಬರುತ್ತೆ. ಫ್ಯೂಸ್ ಅಲ್ಲಿ ಒಂದು ತಿಳ್ಕೊಳ್ಳಿ, ಈಗ ತುಂಬ ಓವರ್ಲೋಡ್ ಬಂತು, ಕರೆಂಟ್ ಸಪ್ಲೈ ಜಾಸ್ತಿ ಬಂತು ಅಂದಾಗ ಫ್ಯೂಸ್ ಚಾನಲ್ಗೆ ಬರುತ್ತೆ. ಫ್ಯೂಸ್ ಚಾನಲಲ್ಲಿ ಏನಾಗುತ್ತೆ ಅಂದರೆ ಆ ವೋಲ್ಟೇಜ್ನ ತಡ್ಕೊಳ್ಳೋ ಕೆಪಾಸಿಟಿ ಇಲ್ಲ ಅಂದರೆ ಅದು ಕಟ್ ಆಫ್ ಮಾಡುತ್ತೆ. ಅಲ್ಲಿ ಫ್ಯೂಸಲ್ಲಿ ಕೊಟ್ಟಿರುವಂಥ ತಂತಿ ಏನಿರುತ್ತೆ ಅದು ಕಟ್ ಆಗುತ್ತೆ, ಬರ್ನ್ ಆಗಿ ಕಟ್ ಆಗುತ್ತೆ. ಅದ್ರ ಮುಖಾಂತರ ನಿಮಗೆ ಸೇಫ್ಟಿ ಆಗ್ಬೋದು. ಅಥವಾ ಅದೂ ಆಗಲಿಲ್ಲ, ನೆಕ್ಸ್ಟ್ MCBಗೆ ಬಂತು ಅಂದರೆ MCB ಒಳ್ಳೆ ರೀತಿ MCBನ ಬಳಸಿರ್ತೀವಿ, ಒಂದು ಒಳ್ಳೆ ಕ್ವಾಲಿಟಿ MCBನ ಹಾಕಿರ್ತೀವಿ, ಅದು ಅದನ್ನು ಕಟ್ ಆಫ್ ಮಾಡುತ್ತೆ. ಅಂದರೆ ಕರೆಂಟ್ ಸಪ್ಲೈನ ಕಟ್ ಆಫ್ ಮಾಡಿಬಿಟ್ಟು ಸ್ಟಾರ್ಟರ್ ಅಥವಾ ಮೋಟ್ರನ್ನ ಸೇಫ್ಟಿ ಮಾಡುತ್ತೆ. ನೇರವಾಗಿ EB ಮೀಟ್ರಿಂದಾನೇ ಬಳಸ್ತೀರಾ ಅಂದರೆ ಏನೂ ಮಾಡೋಕ್ಕೆ ಬರಲ್ಲ, ನೀವು ಕೊಟ್ಟ ಕನೆಕ್ಷನ್ಗೆ ನೀವೇ ಹೊಣೆಗಾರರಾಗಿರ್ತೀರಿ. ಸ್ಟಾರ್ಟರ್ ಸುಟ್ಟೋದು ಅಥವಾ ಮೋಟರ್ ಸುಟ್ಟೋದ್ರು ನೀವೇ ಹೊಣೆಗಾರರಾಗ್ತೀರಿ. ನಾನು ಆಗಲೇ ಹೇಳಿದೆ, ಪದೇ ಪದೇ ಮೋಟ್ರನ್ನ ಮೇಲೆ ಎತ್ತಿರೋಕ್ಕಾಗಲ್ಲ. ಒಂದ್ಸರಿ ಹಾಕ್ತು ಅಂತ ಹೇಳಿದ್ರೆ ನಮ್ಮ ಮೇಂಟೆನೆನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನನ್ನ ಪ್ರಕಾರ ಏನಿಲ್ಲ ಅಂದ್ರೆ ಒಂದು ಬೋರ್ಗೆ ಅಥವಾ ಒಂದು ಬಾವಿಗೆ ಇಳಿಸಿದಂಥ ಮೋಟ್ರು 4ರಿಂದ 5 ವರ್ಷ ಏನೂ ಆಗಬಾರ್ದು, ಆ ಥರ ವರ್ಕಿಂಗ್ ಆಗಬೇಕದು. ಅಷ್ಟು ಚೆನ್ನಾಗಿರ್ಬೇಕು, ಮೇಂಟೆನೆನ್ಸ್ ಚೆನ್ನಾಗಿರ್ಬೇಕು. ಹಾಗಿದ್ರೆ ಮಾತ್ರ ಅಷ್ಟು ಚೆನ್ನಾಗಿ ರನ್ನಿಂಗ್ ಬರುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ ಸ್ನೇಹಿತರೆ. ನಿಮಗೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಾಗಿದೆ ಅಂತ ಅನ್ಕೊಂಡಿದ್ದೀನಿ. ಅಂದರೆ ಎರಡು ಮಧ್ಯದಲ್ಲಿ ಇರುವಂಥ ವ್ಯತ್ಯಾಸ ಏನು, ಎರಡು ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಇದರ ನಾವು ವಿಡಿಯೋದಲ್ಲಿ ಕೊಟ್ಟಿರೋದು ಮಾಹಿತಿ ಅರ್ಥ ಆಗಿದೆ, ಗೊತ್ತಾಗಿದೆ ಅನ್ಕೊಂಡಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಮಾಹಿತಿ ಗೊತ್ತಾಗುತ್ತೆ. ಹಾಗೆಯೇ ಕಮೆಂಟ್ ಮಾಡಿ, ವಿಡಿಯೋದ ಬಗ್ಗೆ ನಿಮ್ಗೆ ಏನಾದರೂ ಹೇಳುವಂಥ ಮಾಹಿತಿ ಇದ್ದರೆ, ಅನಿಸಿಕೆಗಳಿದ್ದರೆ ಕಮೆಂಟ್ ಮಾಡಿ, ಪಾಸಿಟಿವ್ ಕಮೆಂಟ್ನ ಮಾಡಿ. ಅವಾಗ ನನಗೂ ತುಂಬ ಖುಷಿಯಾಗುತ್ತೆ ನೆಕ್ಸ್ಟ್ ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡೋದಕ್ಕೆ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಸಿಗೋಣ, ನಾನು ಬರ್ತೀನಿ ಇನ್ನೊಂದು ಒಳ್ಳೆಯ ವಿಡಿಯೋ ಜೊತೆಗೆ.